Drinking Gangasara delivered in your ಕಾರಮುದೆಲ್.
ಚಂದ್ರಲೋಕದೊಂಜಿ ಹೊಸ ಪ್ರಾಣಿ ಬೈದಿಂಡೆ ಆಯ್ತ ಬೀಲ ಎದುರುಡು.
ಏ ಯಾನ್ ಮೇಲೆ ಕಣ್ಬಿಡದನ ಒಂದು ಎನ್ನ ಇಲ್ಲಿಲ್ಲಗ ಗಂಗಸರ ಹೋಮ್ ಡೆಲಿವರಿ.
ಅದು ಇಲ್ಲೆಲ್ಲ ಗಂಗಸರ ಹೋಮ್ ಡೆಲಿವರಿ ಮಲ್ಪರೆ ಪೂತೆನ್ನದ ಡಬ್ಬಿ ಬಾರ್ ತಿರ್ಗೊಂದುಲ್ಲೆ ಮಾರ.
ಏನ ಪೂತೇನೆ ಬೇ ನೆತ್ತಲಾಯಿ ಮಾಲುಂಡು ನಾ ಇಂಚ ಮಲ್ತನ ವಿಸ್ಕಿ, ಇಂಚ ಮಲ್ತನ ಬಿಯರ್, ಇಂಚ ಮಲ್ತನ ಸೋಡಾ, ಇಂಚ ಮಲ್ತನ ನೀರು.
ಭಯಂಕರ ಮಾರ. ಇಂಚ ಮಲ್ತನ ವಿಸ್ಕಿ, ಇಂಚ ಮಲ್ತನ ಬಿಯರ್, ಇಂಚ ಮಲ್ತನ ಸೋಡಾ, ಇಂಚ ಮಲ್ತನ ನೀರು.
ಖಾಲಿ ನೇನು ಪನ್ನ ಅಣ್ಣ ನೆಟ್ ಬರ್ಪುಂಡುಲ. ಈನ ಡೌಟಾ ಡೌಟಾ ಡೆಮೋ ತೋರಂಡ ಗ್ಲಾಸ್ ಪಾತಲೆ ಗ್ಲಾಸ್ ಪಾತಲೆ ಏರೆಲ್ಲ ಗೊತ್ತಿಜಿ ಬಂದಿತ್ತಿ ಬಂದ್ರೆ ಏರ್ ಏ ಇನೇ ಕಟ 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 ನಿನ್ನ ಚರ್ಮುರಿ ವಾಲ್ಬಿಡ ನಿಗಳು ಈನ ಉಪ್ಪು ನೀರು ಬಾರ್ ಸೈಪಾರಿ ಬೋಲ್ ಮಾತಾಡ್ ಗೊತ್ತಿಜಿ ನೈನಲ್ಲ ನಿಕ್ಕಿನ ಇದೇನ
ಹೆಂಗ್ ವಿಸ್ಕಿ ವಿಸ್ಕಿ ಮಾಡಿ
ಬಿಯರ್.
ನಾ
ಸೋಡಾ ಸೋಡಾ.
ಪಾಡ್ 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 ಸೋಡಾ ಪಾಡ್ ಸೋಡಾ ಪಾಡ್ ಸೋಡಾ ಪಾಡಿಯಾ
ಬಿಯರ್ ಎಲ್ಲ ಸೋಡಾ ಆಡುವೆರಿ ಒಂಜಿ ಧರ್ಮದ ಉಂಡೊಂದು ಪಾರ್ಪುನೇನಾ ಸುರು ಪಾರ್ಪುನೆ.
ಏನಲ್ಲೇ ಪನ್ಲೆ ಮಾರ, ಭಯಂಕರ ಅದ್ಭುತವಾಯಿನ ಐಡಿಯಾ. ಇಂಚ ಮಲ್ತನ ವಿಸ್ಕಿ, ಇಂಚ ಮಲ್ತನ ಬಿಯರ್, ಇಂಚ ಮಲ್ತನ ಸೋಡಾ, ಇಂಚ ಮಲ್ತನ ನೀರು. ಒಂಜಿ ವೇಳೆ ಗಿರಾಕಿಲಿ ಇಲ್ಲಡೆ ಹೋಮ್ ಡೆಲಿವರಿ ಮಲ್ಪನ ಪರ್ನಾಗ ಐತೊಟ್ಟು ತಿಂಡ್ರೆ ಚಕ್ನ ಕೇಂಡೆರಡ
ಅಂದ್
ತಿಂಡ್ರೆ ಚಕನ ಬೊಡ್ಡ ಚಕನ ಬೊಡ್ಡ ಚಕನ ಕಿಸೆಟುಂಡು
ಅಂದೆ
ಏ ಬೇಲರ್ ತಿಕ್ಕು ಜುಲಾಯ್ ಪಾಡ್.
ಬೀಜ ದಿಕ್ಕಡ್ ಬೀಜ ದಿಕ್ಕಡ್ ಕೊಲ್ತು ನಿನ್ನ ಅಮ್ಮಲ್ತು ಬೀಜ ಮಾರೆ ಪಾರ್ದಿನ ರಡ್ಡು ಕಟ್ಲೆ ಬೀಜ ಹೊಲ್ತೀಯ ಎಲ್ಲೆ ಬಾಪುಣಾನ್
ಏನೇ
ಪುಗ್ಗಿಯಲ್ ಮಾರೆ ಆಯ್ ಆ ನಮ್ಮನೆ ಪುಗ್ಗಿಯಲ್ಲಿ ಮೇಲೊಂದುಲ್ಲೆ ಕರ್ಬರ ಆಯ್ದ.
ಬೊಕ್ಕ ದಾದ ಸ್ವಯಜಯ ಆನಂದ ಪುಗ್ಗೆಲ್ ನೆಲ್ಲ ಪುಗ್ಗೆಲ್ ಬಾಪುಜ ಏನನೆ ಪನ್ ಸಚ್ಚು ನಿನ್ನ ಗಂಗಸರ ಮಾರ್ನ ಐಡಿಯಾ ಸೂಪರ್. ಐಟ್ಲಾ ಡೆಲಿವರಿ ಮಲ್ಪುನ ಚಕ್ನ ಕೊರ್ಪಿನ ಐಡಿಯಾ ಅದ್ಭುತ.
ಆಯ್ ಗಡಿ ಗಡಿ ಇನ್ನೇ ಕುಕ್ಕು ಬಂದ್ರೆ ತುಪ್ಪಣಿ ಸಾಯ್ತು ಹೋದ್ನಿ ಆಯ್ತಾ ಮುಟ್ಟೆ ಕೂತು ಅದೇ ಸಾಂಗ್ ಪಲ್ ಮಾರೆ ಪಲ್ಲೆ ಅವೇ ಅವೇ
ದಾದ ಕಾತ್ಲ ಅರ್ಥ ಆಪುಜ ಐದಾಯ್ ಬಂಗ ಕೊರ್ಪ ಆನಂದ ಪುಗ್ಗೆಲ್ ನೆಲ್ಲ ಪುಗ್ಗೆಲ್ ಬಾಪುಜ ದಾದನೆ ಪನ್ ಸಚ್ಚು ನಿನ್ನ ಗಂಗಸರ ಮಾರ್ನ ಐಡಿಯಾ ಸೂಪರ್.
ಆ
ಐಟ್ಲ ಕಸ್ಟಮರ್ ನಗ್ಲೆ ಚಕ್ನ ಕೊರ್ಪಿನ ಐಡಿಯಾ.
ಯಾ
ಇನ್ನೇ ಗಡಿ ಗಡಿ ಬದಿನ ಗೋಕದ ಬೀಜ ಬಿಂಟಾನೆ ಸಾಯ್ತು ಹೋದ್ನಿ ಪತ್ರ ಕಾಯ್ತ ಮುಟ್ಟೆ ಕೂತ್ವೆ ಸಾವಾಯನ ಪಲ್ಲೆ ಹೋಗಿನ
ಅತಿ ಇಂಚಿನ ಕ್ಲೈಮ್ ಪೂರ ಪತ್ತೊಂದು ದೇಗಿಯೇ ಬೇತೆ ಬೇತೆ ಬಿಸ್ನೆಸ್ ಮಲ್ಪುನ ಐಡಿಯಾ ಪೂರ ಹಿರೇಗೆ
ದಾಯಕ್ ಪಂಡ ಎನ್ನ ಕಣ್ಣನ ಈತ್ ವರ್ಷ ಉದ್ಯಮ ಕ್ಷೇತ್ರ ಇತ್ತಂಡಲ ಅರೆನ್ ಗುರುತಿಸಾದ ಒಂಜಿ ಸಂಘ ಸಂಸ್ಥೆ ಕುಲ್ ಸನ್ಮಾನ ಮಲ್ದಜೆರ್. ಆಂಡ ಎಂಕ್ ಆ ಬೇಲೆ ಮಲ್ತದ ಎಂಕ್ ಒಂಜಿ ಪ್ರತಿಷ್ಠಿತ ಮಹಿಳೆ ಪಂಡ ಉದ್ಯೋಗ ನೆಟ್ ಉದ್ದಿಮೆ ಪುದರ್ ಮಲ್ಪೊಡು ಪನ್ಪಿನ ಆಸೆಯ.
ಇತ್ತೆ ಹಿರೇಗೆ ಒಂಜಿ ನಾಲ್ಕು ಜನ ಸನ್ಮಾನ ಮಲ್ಪುಡು ಐಕಿ ಬೇತೆ ಬೇತೆ ಬೇರೆ ಮಲ್ಪುಣ ಐಕಿ ಇರ್ದಲ್ಲ ಬೇತೆ ಬೇತೆ ಬೇರೆ ಮಲ್ಪುಣ ಒಂಜಿ ಇತ್ತಿನವೇನೆ ಕರೆಕ್ಟ್ ಮಲ್ತ ನಾನು.
ಹಾ ಹಾ
ಇತ್ತೆ ಈ ಉದಾಹರಣೆಗೆ ಹಿರೇಗೆ ಎಲ್ಲ ಒಂಜಿ ಲೋಕಲ್ ಸಂಘ ಸಂಸ್ಥೆ ದಗುಲು ಹಿರೇಗೊಲ್ಲ ಸನ್ಮಾನ ಮಲ್ದಿನ ಸನ್ಮಾನ ಪತ್ರ ಎತ್ತಂಡ ಎಂಕ್ ಜೆರಾಕ್ಸ್ ಮಲ್ತು ಕೊರ್ಲಿ ಯಾನ್ ಡಿ ಸಿಗೆ ಅಪ್ಲಿಕೇಶನ್ ಕೊರ್ದಿರೆ ಒಂಜಿ ಮಲ್ಲ ಒಂಜಿ ಸನ್ಮಾನ ಮಲ್ಪ ಕೊರ್ಪಾನ್
ಹಾ ಎಂಕ್ ಇದ್ರದ್ದು ಓಲ ಸನ್ಮಾನನೇ ಆತಜಿಯ ಇಜ್ಜಿ.
ಸನ್ಮಾನ ನಾತಿಜಾ
ಅಮ್ಮ ಇಲ್ಲ ಗೀತ ಮಟ್ಟ ಮಲ್ಲ ಸನ್ಮಾನ ಜ ಮಲ್ಲ ಜಮ ಎಂಗುಲು ಎಂಗುಲು ಮಲ್ಪಮ್ಮ ಎಂಗುಲು ವೇಟರ್ ಎಸ್ ಎಸ್
ಹಾ ಹಾ ಹಾ
ಏರ್ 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 ಬನ್ನಿ, ಕರೆಕ್ಟ್ ಬನ್ನಿ.
Waiter S S S.
Correct ಬನ್ನಿ. ವೈಟರ್ ವೈಟರ್
ವೇಟರ್ ನಗಲ ಸಂಘ.
ರಡ್ಡು ಸಲ ಪ್ರೆಷರ್ ಬಾಡ್ನಾಗ ಇಂಗ್ಲೀಷ್ ಹಿಡಿದು ಕನ್ನಡ ಬತ್ತಿ.
ಎಂಗುಲಮ್ಮ ಎಂಗುಲು ವೇಟರ್ ನಗಲ ಸಂಘದಗಳು ಒಟ್ಟಾದ ಹಿರೇಗೆ ಸನ್ಮಾನ ರೆಡಿ ಮಲ್ಪ. ಯಾನೆ ಆಡು ಭಾಷೆಡು ಯಾನೆ ಲಾಯ್ಕ್ ಮಲ್ತು ಇತ್ತಿನ ಇರ್ನ ಸನ್ಮಾನ ಮಾತ್ರ ಯಾನ್ ರೆಡಿ ಮಲ್ಪಮ್ಮ. ತುಕ ಆಪಣತೆ ತುಕ ಎಡ್ಡೆ ಅಣ್ಣ ದೀಕ ಇದಿನ ಭಾರತದಾಕ ಯಾನ್ ಮಲ್ಪಮ್ಮ. ಹೆಂಗ್ ಗೊತ್ತು ಯಾಮನ್ ಬ್ರಹ್ಮ. ಆಡಮ್ಮ, ಇರ್ನ ಸನ್ಮಾನ ಮಾತ್ರ ರೆಡಿ. ಇತ್ತೆ ಓದುವಮ್ಮ, ಇತ್ತೆ ಓದುವಮ್ಮ, ಓದುವ.